Hello guys, welcome to Foodie Traveller YouTube channel. Hello guys, welcome back.
Hi guys, today ನಾವು ಹೊರಟಿದ್ದೀವಿ, ಈಗ ಗೋಕರ್ಣಗೆ ಹೋಗ್ತಾ ಇದ್ದೀವಿ. ಎಂಜಾಯ್ ಮಾಡ್ತೀವಿ, ಬರ್ತೀವಿ, ನೆನ್ ಮತ್ತೆ ಬ್ಯಾಂಗ್ಳೂರ್ಗೆ ಬರ್ತೀವಿ.
So this is day 3 in Honnavar. Hello, morning breakfast ನಡೀತಾ ಇದೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ಪೆಷಲ್ ಏನು ಅಂದರೆ ಪುಳಿಯೋಗರೆ.
ಪುಳಿಯೋಗರೆ
With mango
mango
ಎಲ್ಲಿದೆ ಮ್ಯಾಂಗೋ? ಹಾಂ, ಓಕೆ,
ಇದೆ, ಮ್ಯಾಂಗೋ ಇದೆ.
plus coconut.
ಹ್ಞೂ.
ಎಲ್ಲಿ?
Hi
Hi.
Pavitra, hi. ಅವ್ರು ಬ್ಯುಸಿ ಇದ್ದಾರೆ serve ಮಾಡೋದ್ರಲ್ಲಿ.
Pavitra is cook chef today.
Hi Sonu, hi Vivek, Madhu, baby, baby hi.
Hi baby. Baby.
ಈಗ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಹೋಗಿ ಅಲ್ಲಿಂದ ಗೋಕರ್ಣ ಟೆಂಪಲ್ ಮುಗಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನು. ಸೊ ಇದು ಇವತ್ತಿನ ಡೇ. ಸೊ ಗಾಯ್ಸ್, ಈಗ ನಾವು ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಬಂದಿದ್ದೀವಿ. ಸೊ ಇದಿರೋದು ಹೊನ್ನಾವರ ಶರಾವತಿ ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಅಂತ. ಸೊ ಬನ್ನಿ ಹೋಗೋಣ. ಈಗ ನಾವಿದ್ದೀವಿ mangrove forest. Mamata hi.
Hi.
ಏನು ಮಮತಾ ಇಷ್ಟೊಂದು ವೆದರ್ ಹಿಂಗಿದೆ?
ಎಲ್ಲೋ ಬಿಸಿಲು ಬಿಡು.
ಬ್ಯಾಂಗ್ಳೂರೇ ಚೆನ್ನಾಗಿದೆ ಅಲ್ಲ?
ಏನು
ಬೇಬಿ ಹಾಯ್ ಬೇಬಿ, ಇಲ್ಲ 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 ಇಲ್ಲ
ಪಾಪನ್
ಏನದು
ಇಲ್ಲ ಇಲ್ಲ, ಬಾ ಬಾ ಬಾ.
ಪರಿಶೀಲಕ್ಕೆ ಬಾರ, ಬೇಡ ಬೇಡ.
ಹೇಳ್ಬಿಡು ಡ್ರೈವರ್
ಕೆಳಗಡೆ ಫುಲ್ ವಾಟರ್.
ಡ್ರೈವರ್ ಅನ್ಕೊಂಡು ಕೇಳ್ಬಿಡ.
ಏನು?
ಗ್ಲಾಸ್ ಇಟ್ಟಾಗ ಮಾಡ್ಬಿಡಂತ.
ಚಿನ್ನು ಚೆನ್ನಾಗಿದೆ ಅಲ್ಲ ಇದು? ಕೆಳಗಡೆ ನೀರು, ಮೇಲ್ಗಡೆ ಬ್ರಿಡ್ಜು, ಆ ಕಡೆ ಈ ಕಡೆ ಟ್ರೀ. ಮಧು ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ ಈ ಥರ ಹೊಸ ಎಕ್ಸ್ಪೀರಿಯನ್ಸ್, ಹ್ಞೂ.
ಹಾ, ಇದು ಹೊಸ ನ್ಯೂ ಪ್ಲೇಸ್ ಆಕ್ಚುಲಿ.
ಚಿನ್ನು, ಇದೇನು ಇಷ್ಟು ಗಲೀಜಾಗಿದೆ ನೀರು
ಅದಿಲ್ಲೇ ಸ್ಟಾಕ್ ಇರುತ್ತಲ್ವಾ?
ಅಲ್ಲ? ಬಟ್ ಹೆಂಗಿದೆ ನೋಡಿ ಇದು ರೂಟ್ಸು ಬ್ರಾಂಚಸ್ ಎಲ್ಲ. ನಿನ್ನೆ ಹೋಗಿದ್ದು ಮ್ಯಾಂಗ್ರೋವ್ ಫಾರೆಸ್ಟೇ ಒಂಥರ ಇತ್ತು, ಇದೇ ಒಂಥರ ಇದೆ ಅಲ್ಲ? ಹಲೋ ಪವಿತ್ರ, ಹಾಂ,
ಯಾ, ಡಿಫ್ರೆಂಟ್ ಆಗಿದೆ.
ಬ್ಯಾಂಗ್ಳೂರಲ್ಲಿ ಈ ಥರ ಇರ್ತಾ ಇದ್ರ?
ಬ್ಯಾಂಗ್ಳೂರಲ್ಲಿ ಇದು ಬೇಕು, ಬಟ್ ಈ ತರ ವೆದರ್ ಬೇಡ.
ಹ್ಞೂ.
ಹಲೋ.
ನೋ, ಅಲ್ಲೋಡಲ್ಲಿ ಅನ್ಕೊಂಡ.
ಅನ್ಕೊಂಡ್ರೆ.
ಕಾಣಿಸ್ತಾ ಅನ್ಕೊಂಡ? ಅಮೆಝಾನ್ ಫಾರೆಸ್ಟಲ್ಲಿ ಹಿಂಗೆ ಇರೋದು anaconda. Hi baby, baby, baby. ಓ ನಮ್ಮು, ಓ ನಮ್ಮದು, ಓ ನಚಿನಿ. ಹೇಮಂತ್, ಚೆನ್ನಾಗಿದ್ಯಾ? ಜಯಂತ್ ಅವರೇ, ಸೂಪರಾ? ಬೋಟ್ ರೈಡು ಇಲ್ಲಿಂದನೂ ಇದೆ. ಸೋನು, ನಿನ್ನೆ ನಾವು ಹೋಗಿದ್ದಲ್ಲ ಬೋಟ್ ರೈಡು, ಅದು ಆಲ್ಮೋಸ್ಟ್ ಇಲ್ಲೇ. ನೋಡಲ್ಲಿ ಚಿಕ್ಕ ಬ್ರಿಡ್ಜ್ ಇದೆ, ಹೋಗೋಣ ಇವಾಗ. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾ? ವ್ಲಾಗ್ ಮಾಡ್ತಿದೀಯಾ?
No YouTube, just video.
Well, the Pope takes a poop and the President too, and the fancy pants banker in his three-piece suit, the big fat general and all of his troops. The truth of the matter is everybody poops. The famous brain surgeon has to leave his lump, and the high-priced model has to stop for a dump. But can the
Sonu, ಮೆತ್ತಿಗೆ. Watch your step. So guys, ಅವಾಗಲೇ ಒಂಥರ ಇತ್ತು ವೇ, ಈಗಲೇ ಒಂಥರ ಡಿಫ್ರೆಂಟ್ ಆಗಿದೆ. ನಿಧಾನಕ್ಕೆ ಬನ್ನಿ, ಮಗುನ್ ನಿಧಾನಕ್ಕೆ ಇಟ್ಕೊಳ್ಳಿ.
ನಡಿ ಬೇಬಿ, ಏನಾದ್ರು ನಾನು ಹಿಡ್ಕೊಂತೀನಿ, ನಡಿ ನೀರು.
ಸೋನು, ಹೆಂಗಿದೆ ಬೇಬಿ? ಭಯ ಆಗ್ತಿದ್ಯಾ?
ಹೇಮಂತ್, ಕೆಳಗಡೆ ನೋಡ್ಕೊಂಬ ಅಂತ.
ಚೆನ್ನಾಗಿದೆ ಇದೊಂಥರ. ಸೊ ಗೈಸ್, ಈ ಮ್ಯಾಂಗ್ರೋವ್ ಫಾರೆಸ್ಟ್ಗೆ entry ticket 10 rupees. Actually worth ಅಲ್ವಾ ಚಿನ್ನು? 10 ರುಪೀಸ್ ಚೆನ್ನಾಗಿದೆ ಅಲ್ಲ 10 ರುಪೀಸ್ಗೆ ಇದು?
ಶೂಟಿಂಗ್ ಮಾಡಕ್ಕೆ ಸೂಪರ್ ಆಗಿದೆ.
ಹೌದು, ತುಂಬ ಚೆನ್ನಾಗಿದೆ ಪ್ಲೇಸು. ಭರತ್, ಹೆಂಗಿದೆ ಪ್ಲೇಸು?
ಮ್ಯಾಂಗ್ರೋವ್ಸ್ ತರ ಇದು.
ಹೆಂಗಿದೆ? ಸೂಪರಾ?
ಚೆನ್ನಾಗಿದೆ.
ಹೆಂಗಿದೆ ಪ್ಲೇಸು?
ಚೆನ್ನಾಗಿದೆ, ಅಡ್ವೆಂಚರ್ ಆಗಿದೆ.
ಆಕ್ಚುಲಿ ಏನು ಗೊತ್ತಾ?
ಗೊತ್ತಿಲ್ಲ.
Entry ticket 10 rupees.
ಪರವಾಗಿಲ್ಲಲ್ಲ, ರೀಸನಬಲ್ ಪ್ರೈಸು.
ಪರವಾಗಿಲ್ಲ, ಬಟ್
ಎಲ್ಲ ಚೆನ್ನಾಗಿದೆ, ಬಟ್ ಒಂದ್ ಮಾತ್ರ ಮಿಸ್ಟೇಕ್ ನನಗೆ,
ಸೋನು.
ಏನು?
ಸಿಂಗಲ್ ಆಗಿ ಬಂದ್ಬಿಟ್ಟೆ.
ಪಾರ್ಟ್ನರ್ ಇಲ್ಲ ಅವನಿಗೆ, ಅದೊಂದೇ ಪ್ರಾಬ್ಲಮ್ ಅವನಿಗೆ,
ಓ ಶೀಟ್
ಹೌದು,
ಅದೇ ಫೀಲಿಂಗ್ ಅಲ್ಲಿ ಇದ್ದಾನೆ.
ಗಾಯ್ಸ್, ಯಾರಾದ್ರೂ ಹುಡುಗಿರ್ ನೋಡ್ತಾ ಇದ್ರೆ ಪ್ಲೀಸ್, ಇಲ್ಲೊಬ್ಬ ಹುಡುಗ ಇದ್ದಾನೆ.
ಅಯ್ಯ, ಹುಡುಗ ನೋಡ್ತಿದ್ರೆ ಹುಡುಗ, ಹುಡುಗಿರಲ್ಲ.
ಹುಡುಗ ನೋಡ್ತಾ ಇದ್ರೆ
ಹುಡುಗಿರೇ ತಾನೆ, ಹುಡುಗಿರ್ ನೋಡ್ತಾ ಇದ್ರೆ ತಾನೆ ಅವನಿಗೆ ಬೇಕಾಗಿರೋದು.
ಓಕೆ, ಆ ರೀತಿ.
ಹಾ, ಹುಡುಗಿರ್ ನೋಡ್ತಾ ಇದ್ರೆ
ಓಕೆ,
ನನಗೆ ಆ ಹುಡುಗ ಚೆನ್ನಾಗಿಲ್ಲ.
ಕಿರಣ್ ಅಂತ ಒಬ್ರಿದ್ದಾರೆ, ಚೆನ್ನಾಗಿದ್ದಾನೆ.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ
ಕಲರ್ ಡಲ್, ಬಟ್ ಚೆನ್ನಾಗಿದ್ದಾನೆ.
ಶೇರ್ ಮಾಡಿ.
ಕನೆಕ್ಟ್ ಆಗಿ.
ಹೌದು, ಕನೆಕ್ಟ್ ಆಗಿ.
ಏಯ್, ನೀವು ಫೇಸ್ ತಿಳಿಯಲ್ಲ ಅವನಿಗೆ.
ಕಿರಣ್, ನಿನ್ ಫೋನ್ ನಂಬರ್ ಕೊಡಪ್ಪ.
ಕಮಾನ್ ಕಮಾನ್. पिछो मेरे रहना पर सीरियल अखबार हम सिल तेरी आसान आई चिकनी चमेली चुपके लंगेली बुआ चढ़ा के आई. आई चिकनी चमेली बुआ चढ़ा। ಇದೆಲ್ಲ ಸಾಲ್ಟ್ ಕಾಣಿಸ್ತಾ ಇದೆಯಾ? ಗಾಯ್ಸ್, ಗೋಕರ್ಣದಲ್ಲಿ ಮಾಡ್ರನ್ ಡ್ರೆಸ್ ಅಲೋ ಇಲ್ಲ.
ಇಳ್ಕೊಳ್ಳಿ ಮೇಡಮ್.
ಹುಡುಗಿರೆಲ್ಲ ಈ ತರ ಪಂಚೆ ಹಾಕೊಬೇಕಾಗತ್ತೆ ಮಾಡ್ರನ್ ಡ್ರೆಸ್ ಅಲ್ಲಿ ಬಂದ್ರೆ.
ಗಾಯ್ಸ್, ಈಗ ನಾವು ಗೋಕರ್ಣಕ್ಕೆ ಬಂದಿದೀವಿ. ಗೋಕರ್ಣದಲ್ಲಿ ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇದೇನಾ ಶ್ರೀ ಸಂಸ್ಥಾನ ಮಹಾಬಲೇಶ್ವರ ದೇವ?
ಹಾಯ್.
ಇಲ್ಲ, ಇದಲ್ಲ. ಇದಾ ದೇವಸ್ಥಾನ? ಇದ್ಯಾವುದು ಮಹಾಬಲೇಶ್ವರ ದೈವ? ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ.
ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಕುಂಟ.
ರಶ್ ಅಂತೂ ತುಂಬಾನೇ ಇದೆ. ಒಟ್ನಲ್ಲಿ ದರ್ಶನ ಮುಗಿದ್ಬಿಟ್ರೆ ಸಾಕಪ್ಪ ದೇವ್ರೆ. ಇಲ್ಲೇನೋ ನೀರ್ ಬೇರೆ ಬರ್ತಾ ಇದೆ. ಶ್ರೀ ತಾಮ್ರಗೌರಿ ಪಾರ್ವತಿ ದೇವಸ್ಥಾನ. ಇಲ್ಲಿ ಅಸ್ಥಿ ವಿಸರ್ಜನೆ ಮಾಡುವಂಥ ಜಾಗ ಕೂಡ ಇದೆ. ಗಾಯ್ಸ್, ಇಲ್ಲಿ ಅಸ್ಥಿನ ತಗೊಂಬಂದು ವಿಸರ್ಜನೆ ಮಾಡ್ತಾ ಇರೋ ಜಾಗ.
బయట నుంచి వెళ్ళి వాళ్ళని అస్థికలు తెచ్చి లేస్తారు అన్నట్టు. అవి ఐదు అరిసెలే కుండ ఉన్ను అవన్నీ.
ಎಷ್ಟು ದೊಡ್ಡದಿದೆ ಅಲ್ಲ. ಏನಿದು ಏನಿದು ಕಿರಣ್?
ಬಸವಣ್ಣ ಬಸವಣ್ಣ.
ಆ ಬಸವಣ್ಣನಾ? ವಾವ್ ಚಿನ್ನು, ಎಷ್ಟು ದೊಡ್ಡದಾಗಿದೆ ಅಲ್ಲ ಇದು.
ಮತ್ತೆ ರಿಪೀಟ್ ಮಾಡೋ ಬೇರೆ ಇನ್ನೊಂದು ಸ್ವಲ್ಪ.
ಗೈಸ್, ದೇವ್ರ ದರ್ಶನ ಮುಗೀತು. ಈಗ ಇಲ್ಲೇ ಪ್ರಸಾದ ತಿನ್ನೋಣ ಅಂತ ಬಂದಿದೀವಿ. ಟೋಕನ್ ಪ್ರಸಾದ. ಸೊ ಗಾಯ್ಸ್, 11:30ಗೆ ಹೋಗಿದ್ದು, ಈಗ ಟೈಮ್ 1 o'clock. 1.5 hour ಆಯ್ತು ದರ್ಶನ, ತುಂಬಾನೇ ಚೆನ್ನಾಗಾಯ್ತು. ಈಗ ಇಲ್ಲೇ ಪಕ್ಕದಲ್ಲಿರೋ ರುದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಮಹಾಕಾಳಿದು ದೇವಸ್ಥಾನ ಇದೆ, ತುಂಬಾನೇ ಪವರ್ಫುಲ್ ಅಂತ ತುಂಬಾ ಜನ ಹೇಳಿದ್ದಾರೆ. ಬನ್ನಿ ಅಲ್ಲಿಗೆ ಹೋಗಿ ನೋಡೋಣ. ಏನಿದು? ಇದು ಬ್ಯಾಕ್ ಸೈಡ್ ಗೇಟ್ ಚಿನ್ನು. ಇವಾಗ ಹೋಗ್ತಾರೋ ದೇವಸ್ಥಾನ ಯಾವ್ದು ಗೊತ್ತಾ?
ಎಸ್,
ಸ್ಮಶಾನ ಕಾಳಿ.
ಮಶಾನ ಕಣ.
ಚಿನ್ನೋ, ಸೋನು ಬೇಬಿ, ಬಾಬಾ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಗಾಯ್ಸ್, ನಾವು ಬಂದಿರೋ ದೇವಸ್ಥಾನ ಸ್ಮಶಾನ ಕಾಳಿ ಅಮ್ಮನ ದೇವಸ್ಥಾನ.
ಎಲ್ಲಿ ಸರಲ್ಲಿ ಕಾಣಿಸ್ತಿಲ್ಲ ಸರಲ್ಲಿ.
ಸೊ ಇದೆಲ್ಲ ಚಿತಾಗಾರಗಳು. ಇಲ್ಲಿ ಡೆಡ್ ಬಾಡಿನ ಸುಡೋ ಜಾಗ.
ಮಮ್ಮಿ, ಇದೇನಿದು?
ಇಲ್ಲೆಲ್ಲ ಡೆಡ್ ಬಾಡಿ ಸುಡೋ ಜಾಗ ಬೇಬಿ. ನೋಡು, ಇದೆಲ್ಲ ಡೆಡ್ ಬಾಡಿ ಸುಡ್ತಾರೆ ಚಿನ್ನು ಇಲ್ಲಿ. ಬಾ ಸೈಡಿಗೆ ಬಾ. ಇಲ್ಲೇ ಇರೋದು ಸ್ಮಶಾನ ಕಾಳಿ ಅಮ್ಮನ ದೇವಸ್ಥಾನ, ತುಂಬಾ ಫೇಮಸ್ಸು. ನೆಕ್ಸ್ಟ್ ಟೈಮ್ ಯಾರಾದರೂ ಗೋಕರ್ಣಕ್ಕೆ ಬಂದಾಗ ಈ ಪ್ಲೇಸ್ನ ವಿಸಿಟ್ ಮಾಡಿ, because ಇಲ್ಲಿ ಸ್ಮಶಾನ ಇದೆ ಅಂತ ತುಂಬ ಜನ ಬರಲ್ಲ, ಬಟ್ ಬನ್ನಿ.
ಮಳೆಗಾಲದಲ್ಲಿ ವಾಸಿಸ್ಲಿಕ್ಕೆ ಕಷ್ಟ ಆಗುವಂಥದ್ದು ಅದರೊಳಗೆ.
ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ಬಂದು ನಮಗೆ ಬೇಡಿಕೆ ಏನಿದೆಯೋ ಅದನ್ನಿಟ್ಟು ದೇವರ ಹತ್ರ ಅರ್ಚಕರು ಕೇಳ್ತಾರೆ ನಮ್ಮ ಪ್ರಶ್ನೆನ. ಪ್ರಶ್ನೆ ಕೇಳಿದಾಗ ಆಗ ಅರ್ಚಕರು ಆ ನೀರಲ್ಲಿ ಕೈ ಹಾಕಿ ಒಂದು ಹೂವು ತೆಗಿತಾರೆ.
ಹೇಮಂತ್ ಕುಮಾರ್.
ಬಿಳಿ ಹೂವು ಬಂತು ಅಂದರೆ ಬೇಗ ಆಗತ್ತೆ, ಕೆಂಪು ಹೂವು ಬಂತು ಅಂದರೆ ಸ್ವಲ್ಪ ತಡ ಆಗತ್ತೆ ಅಂತ ಅವರು ಹೇಳ್ತಾರೆ.
ಮಮ್ಮಿ, ಬಾವಿ ಇದೆ. ಮಮ್ಮಿ, ಮಮ್ಮಿ, ಮಮ್ಮಿ,
ಇಲ್ಲಿ ತುಂಬ ಜನ ಬಂದು ಅವರವರು ಬೇಡಿಕೆಗಳನ್ನಿಟ್ಟು ಬೇಡ್ತಾ ಇದ್ರು, ನಾವು ನೋಡಿದ್ವಿ. ಆದರೆ ಜಾಸ್ತಿ ಅಲ್ಲಿ ನಾನು ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕೆ ಆಗಲಿಲ್ಲ, because ದೇವಸ್ಥಾನದಲ್ಲಿ ಎಲ್ಲೂ ಅಲೋ ಮಾಡಲ್ಲ. ಹಾಗಾಗಿ ಇದು ಈ ಸ್ಮಶಾನ ಕಾಳಿ ದೇವಸ್ಥಾನದ ಪ್ರತೀತಿ. ನೆಕ್ಸ್ಟ್ ಟೈಮ್ ನೀವು ಯಾರಾದ್ರೂ ಗೋಕರ್ಣಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡೋಗಿ, ತುಂಬಾ ಒಳ್ಳೆಯದಾಗುತ್ತೆ.
ಮಮ್ಮಿ,
ಏನು ಸೋನು?
ಬಾವಿ ಇತ್ತು ಅಲ್ಲಿ.
ಹಾಂ, ಬಾವಿ ಇತ್ತು ಗೊತ್ತು, ನೋಡಿದೆ.
ಬಾವಿಯಲ್ಲಿ ನೀರಿತ್ತು, ನೀರು ಖಾಲಿ ಆಗಿಲ್ಲ.
ಏನು ಮಾಡ್ತಾ ಇದ್ದೀರಾ?
ಕಾಲು ಸುಡ್ತಾ ಇದೆ.
ಹೌದು, ಅಷ್ಟು ಬಿಸಿಲಿದೆ.
ಐಡಿಯಾ,
ಸೂಪರು.
ಹೆಂಗ?
ಐಡಿಯಾ ಡಾಡ.
ಹಾ.
ಏ, ಆ ಚಪ್ಪಲಿ ಎತ್ಕೊಳ್ಳ, ಆಮೇಲೆ ತಗೊಂತೀನಿ.
ಏ ಅದು ದೊಡ್ಡದು.
ಅಯ್ಯೋ, ಇವಳು ಸೈಜ್ ತಂದವಳಲ್ಲ.
ಇಲ್ಲಾಂದ್ರೆ ಅದು ಒಂದು ದೊಡ್ಡ ಸೈಜ್ ಇದೆ.
ಹೆಂಗಿತ್ತು ದೇವಸ್ಥಾನ?
ಸೂಪರ್ ಆಗಿತ್ತು ಒಂಥರ.
ಈ ಚಪ್ಪಲಿ,
ಭಯ ಆಗ್ಲಿಲ್ವಾ?
ಭಯ ಏನಿಲ್ಲ, ಆರಾಮಾಗಿದೆ.
ಹಾ.
ನನಗೆ ಗೊತ್ತಿಲ್ಲ ನೀವು ಸ್ಮಶಾನ ಅಂತ.
ಈ ಚಪ್ಪಲಿ.
ಆಯ್ತು ಬಿಡಿ. ಮಧು, ದೇವಸ್ಥಾನ ಹೆಂಗಿತ್ತು ಮಧು?
ಇಲ್ಲ, ಚೆನ್ನಾಗಿತ್ತು.
ಭಯ ಆಗ್ಲಿಲ್ಲ?
ಸ್ಮಶಾನ. ಹೂವೆಲ್ಲ ಕೇಳ್ತಾ ಇದ್ರು, ಅದು ಭಯ ಆಯ್ತು.
ಅಲ್ಕೆ ಪವಿತ್ರ, ದರ್ಶನ ಹೆಂಗಾಯ್ತು?
ಎಣಗಳು ಸುಡ್ತಾರಂತಲ್ಲಿ.
ಹೌದು, ಸುಡ್ತಾರೆ. ರಿಯಲ್ ಸ್ಮಶಾನನೇ ಅದು. ಚೆನ್ನಾಗಿತ್ತಾ? ಭಯ ಆಗ್ಲಿಲ್ವಾ?
ಇಲ್ಲ, ಭಯ ಇಲ್ಲ. ಆಲ್ರೆಡಿ ಒಂದ್ಸಲಿ ಹೋಗಿದ್ದೀನಿ.
ಎಲ್ಲಿಗೆ?
ಸ್ಮಶಾನ ಅಲ್ಲಿ ಇರೋ ದೇವಸ್ಥಾನಕ್ಕೆ.
ಹೌದಾ? ಜಯಂತ್ ಅವರೇ, ಚೆನ್ನಾಗಿತ್ತ ದೇವಸ್ಥಾನ? ಸೋನು, ನೋಡೋದೆಲ್ಲ ಸಾಲ್ಟ್ ಮಾಡೋದು ಬೇಬಿ. ನೋಡಲ್ಲಿ ವೈಟ್ ವೈಟ್ ಕಾಣ್ತಾ ಇದೆ ನೋಡಿ, ಇದೆಲ್ಲ ಸಾಲ್ಟ್. ನೋಡ್ದಾ ಎಷ್ಟು ಸಾಲ್ಟ್ ಇದೆ?
Downloads or play your song of the moment again and again with unlimited minutes. Get
so guys, ನಮ್ಗೆ ವಾಟರ್ ಆಪಲ್ ಸಿಕ್ಕಿದೆ.
ನೋಡಿ ಫ್ರೆಂಡ್ಸ್, ನಾವು ಬರೋ ದಾರಿಯಲ್ಲಿ ನಮಗೆ
ನೋಡಿ, ಹಿಂಗೆ ಕಿತ್ಕೋಬಹುದು, ಹಿಂಗ್ ಕಿತ್ಕೊಂಡು ಹಿಂಗ್ ತಿನ್ಕೋಬಹುದು.
ವಾಟರ್ ಆಪಲ್ ಸಿಕ್ಕಿದೆ, ತುಂಬಾ ಚೆನ್ನಾಗಿದೆ. ಈ ಬಿಸಿಲಿಗೆ ಇದು ಅಂದ್ರೆ ಒಂಥರ
ಚೆನ್ನಾಗಿರುತ್ತೆ. ಸೋನು, ಎಷ್ಟೊಂದು ಇಟ್ಕೊಂಡಿದ್ಯಾ ಬೇಬಿ?
ಇದೆಲ್ಲ ನಂದು, ಶೇರ್ ಮಾಡಲ್ಲ.
ಆಹಾ, ಸುಂದ್ರಿ. ಈಗ ನಾವು ಬಂದಿದ್ದೀವಿ ಶಿರಸಿ ಮಾರಿಕಾಂಬ ಟೆಂಪಲ್ಗೆ. ಆನ್ the way ಹೋಗುವಾಗ ನಾವು ಶಿರಸಿ ಮೇಲೆ ಬರ್ತಾ ಇದ್ವಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಹೋಗೋಣ ಅಂತ.